ಮೈಸೂರಲ್ಲಿ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿರುವಂತ ಘಟನೆ ನಡೆದಿದೆ. ಮೂವರನ್ನ ಕೊಂದು ಮಗ ಆತ್ಮಹತ್ಯೆಗೆ ಶರಣಾದ್ನ ಅನ್ನುವಂಥ ಪ್ರಶ್ನೆ ಇರುವಂತದ್ದು. ವಿಶ್ವೇಶ್ವರ ನಗರದ ಅಪಾರ್ಟ್ಮೆಂಟ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಮೈಸೂರಿನಲ್ಲಿ ನಡೆದಿರುವಂಥದ್ದು. ನಾಲ್ವರು ಸಾವನ್ನಪ್ಪಿದ್ದಾರೆ. ಆ ನಾಲ್ವರ ಸಾವು ಹೇಗಾಗಿದೆ ಅನ್ನುವಂಥದ್ರ ಬಗ್ಗೆ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು. ಮೂವರನ್ನ ಕೊಂದು ಮಗ ಆತ್ಮಹತ್ಯೆಗೆ ಶರಣಾದ್ನ ಅಂತ ಹೆಂಡತಿ, ಮಗ, ತಾಯಿಗೆ ವಿಷ ಉಣಿಸಿ ಆತ್ಮಹತ್ಯೆ ಮಾಡಿದಂತ ಶಂಕೆ.
ಲಿಮಿಟ್ಸಲ್ಲಿರೋ ಸಂಕಲ್ಪ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಯಾಮಿಲಿದು ಸಾವಾಗಿದೆ. ನಾಲ್ಕು ಜನ ಇದ್ದಾರೆ, ಗಂಡ, ಹೆಂಡತಿ, ಮಗ ಮತ್ತು ತಾಯಿ. ಅವರು ಎರಡು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು. ಒಂದು ತಾಯಿ ಒಂದು ಅಪಾರ್ಟ್ಮೆಂಟಲ್ಲಿ, ಒಂದು ಫ್ಯಾಮಿಲಿ ತಂದೆ ತಾಯಿ ಮತ್ತು ಮಗ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು. ಸೊ ಈಗ ಅದು ನಾಲ್ಕು ಜನ ಸಾವಾಗಿರೋದು ಕೇಸನ್ನು ನಾವು ವಿದ್ಯಾರಣ್ಯಪುರ ಲಿಮಿಟ್ಸಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ. ಸೊ ಪ್ರಾಥಮಿಕ ತನಿಖೆ ಮಾಡ್ತಾಯಿದ್ದೀವಿ.
ಎಷ್ಟೊತ್ತಿಗಾಗಿರೋದು ಏನಂತ?
ಬೆಳಗ್ಗೆ ನಮಗೆ ಗೊತ್ತಾದ ತಕ್ಷಣವೇ ಬಂದಿದ್ದೀವಿ, ಅರೌಂಡ್ ಸಿಕ್ಸ್ ಓ ಕ್ಲಾಕ್.
ಇದು ನಿನ್ನೆ ರಾತ್ರಿ ಆಗಿರೋದು ಅಥವಾ ಮೊದಲೇ ಒಂದಿನ?
ಅದು ಈಗ ತನಿಖೆ ಮಾಡ್ತೀವಿ ಅದನ್ನು. ಅವರು ತಂದೆ ತಾಯಿಗೆ ಯಾವಾಗ ಫೋನ್ ಬಂದಿತ್ತು, ಅವ್ರ ತಂದೆ ತಾಯಿ ನೋಡಿ ಬಂದು ನೋಡಿ ನಮಗೆ ಫೋನ್ ಮಾಡಿದ್ದಾರೆ. ಸೊ ಅದನ್ನು ಡ್ಯೂರಿಂಗ್ ಎಫ್ ಎಸ್ ಎಲ್ಲಲ್ಲಿ ಗೊತ್ತಾಗುತ್ತೆ ಟೈಮಿಂಗ್ಸ್ ಎಲ್ಲ ಡೆತ್ ಆಗಿರೋದು.
ಅಲ್ಲ, ಅವ್ರು ಹೇಗೆ ಇದು ಹೇಗೆ ಬೆಳಕಿಗೆ ಬಂತು ಅಂತ ಮೇಡಮ್?
ಇವರು ಇವ್ರ ತಂದೆ ತಾಯಿಗೆ ಫೋನ್ ಬರುತ್ತೆ. ಇಲ್ಲಿ ಏನು ಪ್ರೆಸೆಂಟ್ ಇಲ್ಲಿ ಮನೆಯಲ್ಲಿ ಚೇತನ್ ಅಂತ ಈಗ ಏನಿದ್ದಾರೆ ಅವರು ಅವ್ರ ಬ್ರದರಿಗೆ ಫೋನ್ ಮಾಡಿರ್ತಾರೆ, ಯು ಎಸ್ ಅಲ್ಲಿರೋ ಬ್ರದರ್ಗೆ. ಅವರು ಇಲ್ಲಿ ತಂದೆ ತಾಯಿಗೆ ಫೋನ್ ಮಾಡ್ತಾರೆ, ಸ್ವಲ್ಪ ಹೋಗಿ ಬನ್ನಿ ಮನೆಗೆ ಅಂತ ಹೇಳಿ. ಆವಾಗ ಇವರು ಮನೆಗೆ ಬಂದಾಗ ಗೊತ್ತಾಗುತ್ತೆ ಸಾವಾಗ.
ಅಲ್ಲ, ಮೂಲತಃ ಎಲ್ಲಿಯವರು?
ಇವರು ಹಾಸನದವರು, ಗೊರೂರು. ಅವರ ಹೆಂಡತಿ ಏನು ಇದ್ದಾರೆ ಅವರು ಇಲ್ಲಿಯವರೇನೆ, ಮೈಸೂರವರು. ಸೊ ಅವ್ರ ತಂದೆ ತಾಯಿ ಇಲ್ಲೇ ಇರ್ತಾರೆ. ಇವರು ಮೆಕ್ಯಾನಿಕಲ್ ಇಂಜಿನಿಯರು, ದುಬೈಲಿ ಕೆಲಸ ಮಾಡ್ತಾಯಿದ್ರು. ಟೂ ತೌಸಂಡ್ ನೈನ್ಟೀನ್ಗೆ ಇಲ್ಲಿ ಮೈಸೂರಿಗೆ ಶಿಫ್ಟ್ ಆಗಿದ್ದಾರೆ.
ಇವ್ರ ಹಿನ್ನೆಲೆ ಏನು? ಮೇನ್ ವರ್ಕ್ ಉದ್ಯಮಿನ ಅಥವಾ ಹೇಗೆ?
ಕಾಂಟ್ರಾಕ್ಟ್ ಲೇಬ್ರರ್ ಇವರು. ಸೊ ಈ ಸೌದಿಗೆ ಲೇಬ್ರರ್ಸನ್ನು ಕಳಿಸೋದು ಆನ್ಲೈನ್ ಥ್ರೂ.
ಅಲ್ಲ, ಬ್ರದರ್ಗೆ ಯಾವಾಗ ಫೋನ್ ಮಾಡಿದ್ರಂತೆ ಮೇಡಮ್?
ಅದು ನಾವು ಹೇಳ್ತೀವಿ ತನಿಖೆಯಲ್ಲಿ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಹೇಳ್ತೀವಿ ಟೈಮ್.
ಕಾಸ್ ಆಫ್ ಡೆತ್ ಏನು ಮೇಡಮ್? ಕಾಸ್ ಆಫ್ ಡೆತ್ ಏನಿದೆ?
ಈಗ ಪ್ರಾಥಮಿಕ ಹಂತದಲ್ಲಿ ಸಾವಾಗಿದೆ. ಅದನ್ನು ನಾವೇನು ಈಗ ಎಫ್ ಎಸ್ ಎಲ್ ಟೀಮ್ ಇದೆ ಮತ್ತು ಸೋಕೋ ಟೀಮ್ ಅವರಿದ್ದಾರೆ, ಅದನ್ನು ನಾವು ಒಪಿನಿಯನ್ ತೊಗೊಂಡು ಹೇಳ್ಬೋದು. ಈಗಲೇ ಹೇಳೋಕ್ಕಾಗೋದು.
ಚೇತನ್ ಯಾವಾಗ ಫೋನ್ ಮಾಡಿರೋದು ಮೇಡಮ್ ಅವರ ಲಾಸ್ಟ್
ಫ್ಯಾಮಿ ಅವ್ರ ಫ್ಯಾಮಿಲಿ ಅವರ ಬ್ರದರ್ಗೆ
ಅವರು ಸುಮಾರು ಐದು ಗಂಟೆ ಅವ್ರಿಗೆ ಇವ್ರಿಗೆ ಗೊತ್ತಾಗಿದೆ ಇಲ್ಲಿ ಬಂದಾಗ.
ಬ್ರದರ್ಗೆ ಯಾವಾಗ
ಅವರು ಒಂದು ಫೋರ್ ಓ ಕ್ಲಾಕ್ ಹಾಗೆ ಫೋನ್ ಮಾಡಿರ್ಬೋದು.
ಚೇತನೇ ಮಾಡಿರೋದು?
ಅರ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್
ಅವ್ರ ತಂದೆ ತಾಯಿ ಹೇಳೋದು ಅವ್ರು ಭರತ್ ಫೋನ್ ಮಾಡಿದ್ದ ಅಂತ ಹೇಳ್ತಾರೆ. ಸೊ ಅದು ಯಾವಾಗ ಮಾಡಿದ್ದಾರೆ ಅಂತ ತಿಳ್ಕೊಬೇಕು ನಾವು ಇನ್ವೆಸ್ಟಿಗೇಷನ್. ಚೇತನ್ ಯಾವಾಗ ಮಾಡಿದ್ದಾರೆ ಅಂತ ನಮಗೆ ಇವ್ರ ತಂದೆ ತಾಯಿ ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಕಂಪ್ಲೀಟ್.
ಬಟ್ ನಿನ್ನೆ ಸಂಜೆ ಬದುಕಿದ್ರು ಅನ್ನೋದು ಮಾಹಿತಿ ಇದೆ.
ಹೌದು, ನಿನ್ನೆ ಗೊರೂರಿಗೆ ಹೋಗಿ ಟೆಂಪಲ್ಗೆಲ್ಲ ಹೋಗಿ ಬಂದು ಸಾಯಂಕಾಲ ಅವರು ಕುವೆಂಪು ನಗರದಲ್ಲಿರೋ ಅವರ ತಾಯಿ ಮನೇಲಿ ಊಟ ಮಾಡಿಕೊಂಡು ವಾಪಸ್ ಬಂದಿದ್ದಾರೆ. ಇಲ್ಲಿ
ಎಷ್ಟು ವರ್ಷ ಆಗಿತ್ತಂತೆ ಮೇಡಮ್?
ಟೂ ತೌಸಂಡ್ ನೈನ್ಟೀನ್ಗೆ ಬಂದಿದ್ದಾರೆ.
Two thousand nine. ಏನು ಸಾಲದ ವಿಚಾರನ ಅಥವಾ ಏನು ಫ್ಯಾಮಿಲಿ?
ಅದು ಈಗ ತನಿಖೆಯಲ್ಲಿ ನಾವು ಹೇಳ್ತೀವಿ. ಪ್ರಾಥಮಿಕ ಹಂತದಲ್ಲಿ ನಾವೀಗ ಇನ್ವೆಸ್ಟಿಗೇಷನ್ ಇರೋದ್ರಿಂದ ಜಾಸ್ತಿ ಡೀಟೇಲ್ಸು ಡೈವರ್ಟ್ ಮಾಡೋಕ್ಕಾಗೋದಿಲ್ಲ. ಇನ್ನು ಒಂದು ಎರಡು ದಿನದಲ್ಲಿ ಅದೆಲ್ಲ ಮಾಹಿತಿ ಗೊತ್ತಾಗುತ್ತೆ.
ಅಲ್ಲ, ಬೇರೆ.
ಅಂದರೆ ಮೂವರು ವಿಷ ಕುಡ್ದಿರೋದು, ಒಬ್ಬರು ಆತ್ಮಹತ್ಯೆ.
ಆ ಥರ ಈಗಲೇ ಡೈರೆಕ್ಟಾಗಿ ಹೇಳೋಕ್ಕೆ ಬರೋದಿಲ್ಲ. ಸೊ ನಾವು ಎರಡು ಅಪಾರ್ಟ್ಮೆಂಟ್ ಇದೆ, ಜೊತೆ ಇರೋ ಅಪಾರ್ಟ್ಮೆಂಟ್.
ಎರಡು ಸಪ್ರೇಟ್ ಹೋಮ್ಸ ಮೇಡಮ್ ಇಬ್ಬರು ನಾಲ್ಕು ಒಂದೇ ಎರಡು ಎರಡು ಸಪ್ರೇಟ್ ಪಕ್ಕನೇನಾ?
ಹೌದು,
ಎಷ್ಟನೇ floor madam?
First floor first floor.
First floor.
Madam, ಎರಡು ಸಪ್ರೇಟ್ ಅಂತಂದ್ರೆ ಸಪ್ರೇಟ್ ಯಾರು?
ತಾಯಿ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಿದ್ರು, ತಂದೆ ತಾಯಿ ಮಗ ಒಂದು ಅಪಾರ್ಟ್ಮೆಂಟ್.
ಅಂದ್ರೆ ಸೌದಿಗೆ ಕಾರ್ಮಿಕನ ಕಳಿಸೋ ಕೆಲಸ, Labour contract.
Labour contractor.
Madam, ಒಬ್ರು ನೇಣು ಹಾಕೊಂಡು ಇಬ್ಬರು ಜನ ಯಾವ ರೀತಿ ಮೇಡಮ್?
ಅದನ್ನು ಹೇಳಕ್ಕೆ ಬರೋದಿಲ್ಲ ಈಗಲೇ, it is still under investigation.
ಹುಡುಗ ಏನು ಓದ್ತಿದ್ದ ಮೇಡಮ್?
ಜಾಸ್ತಿ ಡೀಟೇಲ್ಸ್ ಡೈವರ್ಟ್ ಮಾಡೋಕ್ಕಾಗೋದಿಲ್ಲ.
ಮಗ ಏನು ಓದ್ತಿದ್ದ?
Sixth sorry sixteen fifteen years, tenth.
ಟೆಂತಿಗ?
Thank you.
ಅಲ್ಲಿನ ಪೊಲೀಸ್ ಅಧಿಕಾರಿ ಹೇಳ್ತಾ ಇದ್ರು ಈ ಒಂದು ಪ್ರಕರಣ ಹೇಗ್ ಗೊತ್ತಾಯ್ತು ಏನು ಎತ್ತ ಅಂತ. ಈಗ ಆತ್ಮ ಅಂದ್ರೆ ಏನ್ ಹೆಂಡತಿ, ಮಗ, ತಾಯಿ ಮತ್ತೆ ಗಂಡ ಸಾವನ್ನಪ್ಪಿದ್ದಾರೆ. ಇಲ್ಲಿ ಆ ಕುಶಾಲ್ ಅನ್ನುವಂಥವ್ರು ಅಂದ್ರೆ ರೂಪಾಲಿ ಅನ್ನುವಂಥವ್ರು ಏನಿದ್ದಾರೆ, ಅವರ ಸಹೋದರನ್ಗೆ ಕಾಲು ಹೋಗಿರುತ್ತೆ. ನಂತರ ಆತ ತನ್ನ ತಂದೆ ತಾಯಿಗೆ ಫೋನ್ ಮಾಡಿರ್ತಾರೆ. ಅದಾದ್ಮೇಲೆ ಅವ್ರು ಬಂದು ನೋಡ್ದಂತ ಸಂದರ್ಭದಲ್ಲಿ ಗೊತ್ತಾಗಿರುವಂಥದ್ದು ಈ ಪ್ರಕರಣ. ಬಟ್ ಯಾವ ಕಾರಣಕ್ಕೋಸ್ಕರ ಸಾವನ್ನಪ್ಪಿದ್ದಾರೆ ಗೊತ್ತಿಲ್ಲ. ಇಲ್ಲಿ ಯಾರಾದ್ರೂ ಸಾಯಿಸ್ಬಿಟ್ಟು ಈ ರೀತಿಯಾಗಿ ನಂತರ ಸಾವನ್ನಪ್ಪಿರುವಂಥದ್ದ ಅಂದ್ರೆ ಇಲ್ಲಿ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು, ಹೆಂಡತಿ, ಮಗ ಮತ್ತು ತಾಯಿಯನ್ನ ವಿಷ ಉಣಿಸಿ ಸಾಯಿಸಿ ನಂತರ ನೇಣು ಬಗೆದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಚೇತನ್ ಅಂತ ಹೇಳಲಾಗ್ತಾ ಇರುವಂಥದ್ದು.
ನೀನು ಇಲ್ಲೇ ಇರ್ತೀನಿ, ನನಗೆ ಬೇರೆ ಹತ್ತು ಬರುತ್ತೆ ಗೊತ್ತಿಲ್ಲ.
ಬಟ್ ಇನ್ನೂ ಕೂಡ ತನಿಖೆಯನ್ನ ಮಾಡಬೇಕಾಗಿದೆ. ಅಲ್ಲಿ ನಿಜಕ್ಕೂ ಏನಾಗಿದೆ ಅನ್ನುವಂಥದ್ದು ಗೊತ್ತಾಗ್ಬೇಕಾಗಿದೆ. ಈ ಸಾವಿಗೆ ಏನ್ ಕಾರಣ ಅನ್ನುವಂಥದ್ದು ಗೊತ್ತಾಗ್ಬೇಕಾಗಿರುವಂಥದ್ದು. Because ಸಾಲದ ಶೂಲಕ್ಕೆ ಎದುರಿ ತುಂಬಾ ಜನ ಸಾವನ್ನಪ್ತಾ ಇರುವಂಥದ್ದು ನೋಡ್ತಾ ಇದ್ವಿ. ಅದನ್ನ ಹೊರತಾಗಿ ನೋಡೋದಾದ್ರೆ ಕೌಟುಂಬಿಕ ಕಲಹ ಹೆಚ್ಚಾದಂತ ಕಾರಣಕ್ಕೋಸ್ಕರ ಕೆಲವೊಂದು ಕಡೆ ಕುಟುಂಬದವರು ಈ ರೀತಿಯಾಗಿ ಸಾಮೂಹಿಕವಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದನ್ನ ಕೂಡ ನೋಡಿದ್ವಿ. ಸೊ ಈ ಪ್ರಕರಣದಲ್ಲಿ ಏನಾಗಿದೆ ಕಾದ್ ನೋಡ್ಬೇಕು. ಆ ಇಲ್ಲಿ ನಿನ್ನೆ ಬೇರೆ ಅವರು ಗೊರೂರಿಗೆಲ್ಲ ಹೋಗಿ ಅಲ್ಲಿನ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ನಂತರ ಬಂದು ಈ ರೀತಿಯಾಗಿ ಆ ಸಾವನ್ನಪ್ಪಿದ್ದಾರೆ ಅಂದ್ರೆ ಸಹಜವಾಗಿ ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಅನ್ನುವಂಥ ಕುತೂಹಲ ಇದೆ. ಇನ್ನ ಇವರಾಗೆ ಆತ್ಮಹತ್ಯೆಯನ್ನ ಏನಾದ್ರೂ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲಿ ಆ ಯಾವ್ದಾದ್ರು ಡೆತ್ ನೋಟ್ ಇರ್ಬೋದು ಅಥವಾ ಯಾರಿಗಾದ್ರೂ ಮೆಸೇಜ್ ಅನ್ನ ಕಳಿಸಿರುವಂತದ್ದು ಇರ್ಬೋದು, ಸಿಕ್ಕೇ ಸಿಗುತ್ತೆ. ಕಾದ್ ನೋಡ್ಬೇಕು ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಸಿಗುತ್ತೆ ಅಂತ.
ನೀನು ಇಲ್ಲೇ ಇರ್ತೀನಿ, ನನಗೆ ಬೇರೆ ಹತ್ತು ಬರುತ್ತೆ ಗೊತ್ತಿಲ್ಲ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ್, ನೋಡ್ತಾ ಇದ್ವಿ ನಾಲ್ಕು ಜನರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ. Because ಏನಾದ್ರೂ ಸಾವಾಗಿದೆ ಅಂತ ಬಂದಾಗ ಒಂದು ಕುಟುಂಬದಲ್ಲಿ ಸಾಲದ ಶೂಲಕ್ಕೆ ಎದುರಿ ಸಾವನ್ನಪ್ಪಿರ್ತಾರೆ ಅಥವಾ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಕಾರಣ ಆಗಿರುತ್ತೆ ಅಲ್ಲಿ ಸಾವು ಅನ್ನುವಂಥದ್ದು. ಸೊ ಹೀಗಾಗಿ ಈ ಪ್ರಕರಣದಲ್ಲಿ ಏನೆಲ್ಲ ಮಾಹಿತಿ ಸಿಗ್ತಾ ಇದಾವೆ? ಡೆತ್ ನೋಟು ಅಥವಾ ವಾಟ್ಸಪ್ ಕಾಲ್ ಯಾರಿಗಾದ್ರೂ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಏನಾದ್ರೂ ಮಾಡ್ಬಿಟ್ಟು ರೀಸನ್ಸ್ ಗಳನ್ನ ಹೇಳಿದಾರಾ ಹೇಗೆ ಅಂತ?
ಪೃಥ್ವಿ, ಏನು ನಿನ್ನೆ ಸಂಜೆ ರಾತ್ರಿಯಲ್ಲಿ ಈ ಘಟನೆ ನಡೆದಿರೋದು ಅಂತ ಈಗ ಪ್ರಾಥಮಿಕವಾಗಿ ತಿಳಿದು ಬರ್ತಾ ಇರುವಂತದ್ದು. ನಾಲ್ಕು ಜನರು ಕೂಡ ನಿನ್ನೆ ಅಷ್ಟೇ ಚೇತನ್ ಹಾಗೂ ಕುಟುಂಬ ಕೂಡ ಮೂಲತಃ ಇವರು ಹಾಸನದವರು, ಗೊರೂರಿಗೂ ಸಹ ಹೋಗಿ ಬಂದಿರ್ತಾರೆ. ಅಲ್ಲದೆ ಅಲ್ಲಿಯ ಸ್ಥಳೀಯ ದೇವಸ್ಥಾನಗಳು ಕೂಡ ಭೇಟಿ ಕೊಟ್ಟಿರ್ತಾರೆ. ಆದ್ರೆ ತಡರಾತ್ರಿ ಬಂದು ಏನಾಯಿತು, ಯಾಕಾಗಿ ಈ ಕೃತ್ಯ ಆಗಿದೆ ಅನ್ನುವಂಥದ್ದು ತನಿಖೆಯಿಂದಷ್ಟೇ ಹೊರಬರಬೇಕು. ಸದ್ಯಕ್ಕೆ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಏನು ಚೇತನ್ ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರು, ಅಲ್ಲದೆ ದುಬೈ ಅಂದ್ರೆ ಲೇಬರ್ ಕಾಂಟ್ರಾಕ್ಟರ್ ಕೂಡ ಆಗಿರ್ತಾರೆ. ಅಂದ್ರೆ ಇಲ್ಲಿಂದ ಹೊರದೇಶಗಳಿಗೆ ಗುತ್ತಿಗೆ ಆಧಾರದಲ್ಲಿ ನೌಕರನ ಕೆಲಸಗಾರಕ್ಕೆ ಕೆಲಸ ಮಾಡಲು ಕಳಿಸುವ ಕೆಲಸಕ್ಕೂ ಕೂಡ ಇವರು ಕಾಂಟ್ರಾಕ್ಟ್ ನ ತೆಗೆದುಕೊಳ್ತಾ ಇದ್ರು ಅನ್ನುವಂಥ ಅಂಶ ಕೂಡ ಬೆಳಕಿಗೆ ಬಂದಿರುವಂತದ್ದು. ಪ್ರತ್ಯೇಕವಾಗಿ ಏನು ಸಂಕಲ್ಪ ಅಪಾರ್ಟ್ಮೆಂಟ್ ಇದೆ, ಇಲ್ಲಿ ತಾಯಿ ಮಗ ಒಂದು ಕಡೆ ವಾಸ ಮಾಡ್ತಾ ಇದ್ರು ಅನ್ನುವಂಥ ಅಂಶವನ್ನು ಸಹ ಖುದ್ದು ಸೀಮಾ ಲಾಟ್ಕರ್ ಅವರು ಹೇಳಿದ್ದಾರೆ. ಅಕ್ಕಪಕ್ಕದ ಅಪಾರ್ಟ್ಮೆಂಟ್ ಅಲ್ಲಿ ಈ ಕೃತ್ಯ ಆಗಿದೆ. ಪ್ರಾಥಮಿಕವಾಗಿ ಅವರು ಮೂವರಿಗೂ ವಿಷ ಉಣಿಸಿ ನಂತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವ ಶಂಕೆ ವ್ಯಕ್ತವಾಗಿರುವಂತದ್ದು. ಸದ್ಯಕ್ಕೆ ಈಗ ಸ್ಥಳಕ್ಕೆ ಎಫ್ ಎಸ್ ಎಲ್ ಪೊಲೀಸ್ ಪೊಲೀಸರು ಸೇರಿದಂತೆ ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ. ನೀವು ದೃಶ್ಯದಲ್ಲಿ ಬೇಕಾದ್ರೆ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಈಗ ಸ್ಥಳ ಅಂದ್ರೆ ಏನು ಈ ಕೃತ್ಯ ನಡೆದಿದೆ ಪ್ರಾಥಮಿಕವಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಇದೊಂದು ಅನುಮಾನಾಸ್ಪದ ರೀತಿಯಲ್ಲಿ ಆಗಿರುವಂತಹ ಘಟನೆ. ಹಾಗಾಗಿ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಪೃಥ್ವಿ
ಸೊ ಮತ್ತೊಂದ್ ಕಡೆ ಆ ಚೇತನ್ ಅವರು ಅವರ ಸಹೋದರನಿಗೆ ಫೋನ್ ಮಾಡಿದಂತ ಸಂದರ್ಭದಲ್ಲಿ ತಂದೆ ತಾಯಿಯನ್ನ ಕಳ್ಸಿದ್ರಲ್ಲ, ಅವ್ರು ಬಂದು ನಂತರ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟಿದಾರಲ್ಲ, ಅವ್ರು ಏನಾದ್ರೂ ಹೇಳ್ತಾ ಇದಾರ ಈ ಕುಟುಂಬದಲ್ಲಿ ಏನಾಗಿತ್ತು ಏನು ಎತ್ತ, ಅಥವಾ ಅವ್ರಿಗೆ ಏನಾದ್ರೂ ಗೊತ್ತಿರುತ್ತಲ್ಲ ಸಹಜವಾಗಿ ತಂದೆ ತಾಯಿ ಅಂತ ಬಂದಂತ ಸಂದರ್ಭದಲ್ಲಿ ಅವ್ರ ಹತ್ರ ಹೇಳ್ಕೊಂಡಿರ್ತಾರೆ.
ಪೃಥ್ವಿ ಏನು ಆ ಚೇತನ್ ಕಾಲ್ ಯಾವಾಗ ರಿಸೀವ್ ಮಾಡಲಿಲ್ಲ ಆಗಷ್ಟೇ ಭರತ್ ಅವ್ರಿಗೆ ಅವರ ತಂದೆ ತಾಯಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿ ಇನ್ನೊಂದು ಮಾಹಿತಿ ನಮಗೆ ಸಿಗಬೇಕಾಗಿರೋದು ಅಂದ್ರೆ ಚೇತನ್ ಕುಟುಂಬಸ್ಥರು ಯಾರಾದರೂ ನಿಖರವಾದ ಮಾಹಿತಿಯನ್ನ ಕೊಡಬೇಕು. ಸದ್ಯಕ್ಕೆ ಅವರ ಕುಟುಂಬಸ್ಥರು ಯಾರು ಕೂಡ ಸ್ಥಳಕ್ಕೆ ಅಂದ್ರೆ ಇನ್ನೂ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಈ ನೆಲೆಯಲ್ಲಿ ಸದ್ಯಕ್ಕೆ ಪೊಲೀಸ್ ಕಮಿಷನರ್ ಅವರು ನೀಡಿರುವಂತಹ ಪ್ರಾಥಮಿಕ ಮಾಹಿತಿ ಏನಿದೆ ಅದರಿಂದಷ್ಟೇ ನಾವು ಕೆಲವು ಅಂಶಗಳನ್ನ ಹೇಳ್ಬೋದಾಗಿದೆ. ಸದ್ಯಕ್ಕೆ ಇವರು ಉದ್ಯಮಿಯೂ ಆಗಿದ್ರು, ಮೆಕ್ಯಾನಿಕಲ್ ಇಂಜಿನಿಯರ್ ಕೂಡ ಆಗಿದ್ರು. ಎಲ್ಲೋ ಒಂದು ಕಡೆ ಸಾಲ ಮಾಡ್ಕೊಂಡಿದ್ರ ಅನ್ನುವ ಸಂಶಯಗಳು ಸಹಜವಾಗಿ ಮೂಡುತ್ತೆ. ಸದ್ಯಕ್ಕೆ ಈಗ ಏನು ತನಿಖೆ ನಡೀತಾ ಇದೆ, ತನಿಖೆಯ ನಂತರ ಮತ್ತಷ್ಟು ಅಂಶಗಳು ಹೊರಬರಬೇಕಾಗಿದೆ. ಪೃಥ್ವಿ.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ಪ್ರಕರಣದಲ್ಲಿ ಏನಾಗಿದೆ ಏನು ಎತ್ತ ಅಂತ ಪೊಲೀಸ್ ಅಧಿಕಾರಿ ಅವಾಗಲೇ ಎಲಬರೇಟ್ ಮಾಡ್ತಾ ಹೇಳ್ತಾ ಇದ್ರು, ಇನ್ನೂ ಗೊತ್ತಾಗಬೇಕಾಗಿದೆ, ತನಿಖೆಯನ್ನ ಮಾಡ್ತಾ ಇದೀವಿ, ಇದು ಚೇತನ್ ತಂದೆ ತಾಯಿಯ ಮುಖಾಂತರ ನಮಗೆ ಗೊತ್ತಾಗಿರುವಂತದ್ದು ಅಂತ. ಆ ತಂದೆ ತಾಯಿಯನ್ನ ಏನಾದ್ರು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅವ್ರ ರೀಸನ್ಸ್ಗಳನ್ನು ಹೇಳಿದಾರ, ಕಾದ್ ನೋಡ್ಬೇಕಾಗಿದೆ.